ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನೀವು ಕಲೆಕ್ಷನ್ ಸಾರಿ ತೊಗೊಂಬಂದೇವಲ್ರಿ ನಾವು. ಒಂದೊಂದು ಒಂದೊಂದು ಹೊಂಟುರಿ ಇವಾಗ.
ಇಲ್ಲಿ ಎರಡು ಸೀರೆ ತೊಗೊಂಬಂದೆ ಹ್ಞೂ ಹ್ಞೂ ಅಲ್ಲೊಂದಿಷ್ಟು ಇಟ್ಟಿವಿ, ಅಲ್ಲಿ ಮ್ಯಾಲ ಇಟ್ಟಿವಿ ನೋಡಿ, ಅಲ್ಲೊಂದಿಷ್ಟು ಪ್ಯಾಕ್ ಮಾಡಿ.
ಇಲ್ಲಿ ನೋಡ್ರಿ, ಇಲ್ಲಿ ಇದೊಂದು ಪ್ಯಾಕ್ ಮಾಡಿಟ್ಟೀವಿ, ಆಮೇಲೆ ಇದೊಂದು ಪ್ಯಾಕ್ ಮಾಡಿಟ್ಟೇವಿ, ಆಮೇಲೆ ಅಲ್ಲೊಂದು ಸ್ವಲ್ಪ ಅದಾವ್ರಿ ಪ್ಯಾಕ್ ಮಾಡಿ.
ಹ್ಞೂ ಇವು ಇವೆರಡು ಒಬ್ಬರ ತೊಗೊಂಡಾರ ಇವೆರಡು.
ಇವೆರಡು ಸೀರೆ ಹೋದು ಗೋಕಾಕ್ನವ್ರು ಅಂತ್ರಿ ಅವರು, ಅವ್ರು ತೊಗೊಂಡ್ರೆ ಎರಡು ಸೀರೆ ಹೋಗ್ತಿದಾವ್ರಿ ಸೀರೆ ಹಗರ್ಕ ವಿಡಿಯೋ ಬಿಟ್ಟ ಮೇಲೆ.
ಹ್ಞೂ ಅದಾವ್ರಿ ಸಾರಿ ಇನ್ನು ಭಾಳ ಅದಾವು.
ಸಾರಿ ಅಲ್ಲೊಂದು ಸ್ವಲ್ಪ ಅದಾವ್ರಿ, ಇಲ್ಲೊಂದು ಸ್ವಲ್ಪ ಅದಾವ್ರಿ. ನಮ್ಮ ಮಮ್ಮಿ ಪ್ಯಾಕ್ ಮಾಡತ್ತಾರ ಇಲ್ಲಿ.
ಸೀರೆ ಜಗ್ಗದ ಇನ್ನು ಫ್ರೆಂಡ್ಸ ತಗೊಳ್ರಿ, ಯಾವ ಬೇಕಂತ ನೋಡ್ರಿ. ಅವ್ನು ತೋರಿಸ್ತೀನಿ ರೀ ಲಾಸ್ಟಿಗೆ.
ಕರೆಕ್ಟಾಗಿ ಕರೆಕ್ಟಾಗಿ ಹಾಕ್ ಮಮ್ಮಿ, ಅದು ನೋಡಲ್ಲಿ.
ಹಾಕಿ ನೋಡಮ್ಮ, ಕುತ್ಕಂತದ ಕುತ್ಕಂತ ನೀನು ಹರಿದಿನ ಮೇಲೆ ಇದು ಬರೋದು ಹಾಳು ನಿನಗೆ.
ಹಾಂ, ಹಂಗೆ ಹತ್ತಕ್ಬೇಕ.
ನೀ ಹಂಗ ಕಿತ್ರ ಬರೋದೇ ಇಲ್ಲ ಇದು.
ಹೌದೌದು,
ಇದ್ರದ್ದು ಅಡ್ರೆಸ್ ಬಿಡು ನನಗೆ,
ಇದು ಈ ರೀತಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತೀರಿ ನಾವು, ಅಡ್ರೆಸ್ ಬರೋದು
ನನಗೆ ಅಡ್ರೆಸ್ ಕಳ್ಸು, ನಾನು ಬರಿತೀನಿ ಅದನ್ನ.
ಕಳ್ಸೇನಿ.
ಕಳ್ಸಿಯನ ನಾ ಬರೆಯೋದ್ರಿಪ್ಪ ಮತ್ತೆ ಅವನ್ನ.
ಹಾಂ,
ಅವು ಒಂದು ಪಿನ್ ಕೋಡ್ ಚೇಂಜ್ ಆತಂದ್ರೆ ಬೇರೆ ಇದಕ್ಕೆ ಹೋಗ್ಬಿಡ್ತಾವ್ರಿ ಅವು. ಅವನ್ನೆಲ್ಲ ಲಕ್ಷಲಿಂತ ಬರಿಬೇಕ್ರಿ ಅವನ್ನ.
ಹಾಗಾಗಿ ಇವಾಗ ಸಾರಿ ಬಿಸ್ನೆಸ್ ಮಾಡತ್ತೇವೆ ನೋಡ್ರಿ. ಒಂದು ಸ್ವಲ್ಪ ತದ್ದು ಮಾಡೋದು, ಒಂದು ಸ್ವಲ್ಪ ರೆಸಿಪಿ ಮಾಡೋದು, ಒಟ್ಟು ಏನೇನೋ ಮಾಡತ್ತೀವಿ ನಾವು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಎಲ್ಲರೂ ಕೂಡ ಇವತ್ತು ಸೀರೆ ಬಿಸ್ನೆಸ್ ಮಾಡೋಣ್ರಿ. ಎಲ್ಲರೂ ಕರ್ಕೊಂಡು ಹೋದಿಲ್ಲ ರೀಪ ಆ ಬೆಕ್ಕ ಮತ್ತು ಒಟ್ಟು ಬೆಕ್ಕಿನ ಬಿಡಕ್ಕೆ ಹೋಗ್ಬಿಡಲ್ಲ, ಮತ್ತೆ ಅಲ್ಲಿ ಹೋಗಿಟ್ಟೈತ್ರಿ ಅದು ಈಕಿ ಕಾಟಕ್ರಿ ಬೆಕ್ಕ.
ಹ್ಮ್
ಮರಿ ಓಸ್ ತೊಗೊಂಡೋಗಿ ನೋಡಲ್ಲ ಹೆಂಗೆ ಜೊತೆ ಜೊತೆ ಐತಿ ಮತ್ತೆ ಹಾಳೆ
ಎಲ್ಲಿ ದಪ್ಪ ಅಂತ ಬೀಳ್ತಾವೆ ಮೂರು ಮರಿ.
ಇಲ್ಲ, ಬಿಡಂಗಿಲ್ಲ.
ಮತ್ತೆ ತಾನು ಹೋಗೈತೆ ಅಲ್ಲಿ ಒಳಗೆ. ಈಗ ಮುಟ್ಟಿಸ್ಕೊಡವಲ್ತ್ರಿ, ಮೊದಲು ಮುಟ್ಟಿಸ್ಕೊಟ್ಟಂಗ ಅವು ಅವು ಅಂತ ಈಗ ದನಿನ ಚೇಂಜ್ ಮಾಡ್ಬಿಟ್ಟೈತಿ.
ಸೀರೆ ಚಂದ ಅದಾವ ನೋಡ್ಬಿ.
ಹಾಂ
ಈ ಸಲದ್ದು ಭಾರಿ ಚಂದ ಅದಾವ ನೋಡಿ ಸೀರೆ.
ಚಂದ ಅದಮ್ಮ,
ಇಂಗ್ಲೀಷ್ ಕಲರ್ ಅದಾವು.
ಮಸ್ತ್ ಅದ ರೀ ಸೀಶ್. ಪಳ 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 ಅಂತ ಹೊಳ್ಯಾಕತ್ತ ನೋಡ್ರಿ ಹಂಗೆ.
ಹ್ಮ್ ಹೊಳ್ಯಾಕತ್ತ ನೋಡು.
ಹ್ಞೂ ಚಕತ್ತಾರ. ಅದು ನೋಡಿ ಪಿಂಕ್ ಕಲರ್ ಸೀರೆ ಎಷ್ಟು ಐತಿ ಅದು.
ಇದು ನೋಡ್ರಿ ರಾಣಿ ಪಿಂಕ್ ಚಂದ ಐತಲ್ಲ ಅದು.
ಹಾಂ ಮಸ್ತ್ ಐತಿ, ಮಸ್ತ್ ಐತಿ.
ಹ್ಮ್
ಆಮೇಲೆ ಇದು ನೋಡಿರಿ ಎಲ್ಲೋ ಮತ್ತು ಗೋಲ್ಡನ್ ಮತ್ತು ಯಾವ್ದು
ಇನ್ನೊಂದು ಪಿಂಕ್ ಇತ್ತಲ್ಲ, ಲೈಟ್ ಪಿಂಕ್ ಇತ್ತಲ್ಲ ಅದು ಹೋತನದು ಲೈಟ್ ಪಿಂಕ್ ಸಾರಿ ಅಲ್ಲ, ಅವು ಹೋಗಿರ್ಬೇಕನ್ ಬಿಡ ಹಂಗಾದ್ರೆ.
ಇದು?
ತೊಗೊಂಬಂದ್ವಲ್ಲ ಮಾ, ಹೊಕ್ಕ ಹೊಕ್ಕ ಅಂತಂದು ಎರಡು ತೊಗೊಂಬಂದ್ವಲ್ಲ.
ಹಿತ್ತಲ್ಗಾಗ ಅನ್ಬೆ, ಹಿತ್ತಲ್ಗಾಗನ.
ಹಾಂ ಹಾಂ
ಹಾ, ಬೇಬಿ ಪಿಂಕ್ ಹೋದ್ವು, ಎರಡು ಹೋದ್ವು,
ಹ್ಮ್
ಎರಡು ಹೋದ್ವು ನಾವು.
ಎರಡು ಹೋದ್ವು.
ಹ್ಮ್
ಹ್ಞೂ ಹ್ಞೂ
ಇವಾಗ ಅದ್ರೊಳಗೆ ಹಸಿರದೊಂದು ಉಳ್ದೈತಿ, ಚಾಕ್ಲೇಟ್ ಒಂದು ಉಳ್ದೈತಿ.
ಚಾಕ್ಲೇಟ್ ಚಾಕ್ಲೇಟ್ ಮಸ್ತ್ ಐತಿ ಅದು, ಸೂಪರ್
ಹ್ಮ್
ಅದು ಚಂದ ಐತಿ, ಹಸಿರನು ಚಂದ ಐತಿ, ಬ್ಲೌಸ್ ಮಸ್ತ್ ಐತಿ.
ಐತ್ರಿ ಅದು. ಹ್ಞೂ
ಇದು ನೋಡಿ ರೇಷ್ಮೆ ಸೀರೆ, ಇದು ಕಲರ್ ಎಷ್ಟ್ ಮಸ್ತ್ ಐತಿ ನೋಡಿ ಇಲ್ಲಿ.
ರೇಷ್ಮೆ ಅವು.
ಇವಂತ ಹೋಗೇ ಹೊಡ್ದು ಹೊಡ್ತಾಡಕಿಲ್ದನ
ಇದೊಂದು ಕಲರ್ ಐತಿ,
ಅದು ಇದಕ್ಕೆ ಹೋತಾನ ನರ್ಸಿಪುಡಿ ಕಲರ್.
ಬದ್ನಿಕಾಯಿ ಕಲರ್ ಹೋಗ್ತದೆ ನೋಡಿ ಇಲ್ಲಿ ಎಷ್ಟ್ ಮಸ್ತ್ ಅದಾವ ಇವು.
ಹೋಗೋದು ರೀ. ಹ್ಞೂ
ಎರಡು ಗುಲಾಬಿ ಗುಲಾಬಿ ಹೂವು ಅದಾವು.
ಭಾರಿ ಅದಾವ ಸೀರೆ, ಮಸ್ತ್ ಅದಾವ.
ಚಂದ ಅದಾವ್ರಿ.
ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿ ಕೊಡ್ತಾಗ ಗಪ್ಪ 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 ತಗೊಂಡ್ಬಿಡ್ರಿ.
ಇದ್ ನೋಡ್ರಿ,
ಹ್ಞೂ ಐತ್ರಿ. ಇಲ್ಲೊಂದು ಐತಿ ನೋಡ್ರಿ, ಇದೊಂದು ಚಾಕ್ಲೇಟ್ ಐತಿ, ಅಲ್ಲಿ ಒಂದು ಚಾಕ್ಲೇಟ್ ಐತಿ, ಇಲ್ಲಿ ಒಂದು ಐತ್ರಿ ಚಾಕ್ಲೇಟಿ.
ಇದು ನೋಡ್ರಿ ಎಷ್ಟ್ ಮಸ್ತ್ ಐತಿ,
ಹ್ಞೂ yellow colour sari.
Yellow colour chocolate border.
ಗೋಲ್ಡನ್ ಕಲರ್ ಅದು, ಎಲ್ಲೋನ ಅಲ್ರಿ.
ಹ್ಞೂ
ಹ್ಞೂ ಚಂದ ಐತಿ.
ಚಂದ ಐತಲ್ಲ ಕಲರ್ ಇದು?
ಚಾಕ್ಲೇಟಿ ಬ್ಲೌಸ್ ಐತಿ.
ಕಾಂಬಿನೇಷನ್ ಭಾರಿ ಐತಿ ಇದ್ರದ್ದು, ಚಾಕ್ಲೇಟ್ದ.
ಹ್ಞೂ ಹೌದು.
ನೋಡಿ ಸೆರಗ್, ಇದು ಬ್ಲೌಸ್.
ಹಾಂ,
ಸೆರಗ ನೋಡಿ ಹೆಂಗೆ ಹೊಳತೈತಿ. ಇದು ಮತ್ತೆ ಮಡಿತೈತಿ ನಾವು.
ಅದ್ರೊಳಗೆ ಕಲರ್ ಅದ ನೋಡ್ರಿ. ಇಲ್ಲೊಂದು ಐತ್ರಿ ಕಲರ್, ಮತ್ತೆ ಇಲ್ಲೊಂದು ಐತ್ರಿ. ಮೂರದವ ನೀನು ನಾದು ನೀವು.
ಇದು ಒಂದೈತ್ಯಾ, ಇನ್ನ ಪಿಸ್ತಾ ಕಲರ್ ಒಂದೈತಲ್ಲ ಅಲ್ಲಿ ಹಸಿರ್ದು, ಮತ್ತು ಅದೊಂದು ಇಲ್ಲಿ ಒಂದೈತಿ.
ಹ್ಞೂ ಅದ ಇಲ್ಲೊಂದು ಐತಿ, ಅಲ್ಲೊಂದು ಐತಿ. ಹಾಂ,
ಆಮೇಲೆ ಇದೈತೆ ನೋಡ್ರಿ ಇಲ್ಲಿ ಚಾಕ್ಲೇಟಿ ಕಲರ್ ಅದ ನೋಡ್ರಿ ಇಲ್ಲಿ
ಬಳ್ಳಿ ಬಳ್ಳಿ ಎಷ್ಟು ಐತೆ ನೋಡ್ರಿ ಅದು.
ಬಳ ಬಳ್ಳಿದು. ಆಮೇಲೆ ಇದು ರಾಣಿ ಪಿಂಕ್
ಈಗೇನು ಚಾಕ್ಲೇಟ್ ಇತ್ತಲ್ರಿ, ಹಂಗಾರೆ ಇದು ಸೇಮ್.
ಸೇಮ್. ಇದು ರಾಣಿ ಪಿಂಕ್ ಕಲರ್.
ಅದು ಚಾಕ್ಲೇಟ್ ಐತಿ, ಇದು ಪಿಂಕ್ ಐತ್ರಿ.
ಇದು ಕೆಂಪು ಕಲರ್ ಅಲ್ರಿ, ಇದು ರಾಣಿ ಪಿಂಕ್ ರೀ ಇದು.
ಹ್ಞೂ
ಇದೈತೆ ನೋಡ್ರಿ ಇಲ್ಲಿ ಇದೊಂದು
ಪಿಂಕ್ ಕಲರ್ ನೋಡ್ರಿ ಅದು. ಅದನ್ನು ಬಿಚ್ಚಿ ತೋರ್ಸಮ್ಮ, ಅದ್ರಾಗ ಹೆಂಗೆ ಬಂದೈತಿ ಬ್ಲೌಸ್ ಅದು.
ಎಷ್ಟು ಶೈನಿಂಗ್ ಐತೆ ಸೀರೆ, ಸ್ಮೂತ್ ಐತಿ ನೋಡಿ.
ಹ್ಞೂ ಹೌದು ನೋಡ. ಹ್ಞೂ ಎಷ್ಟು ಐತೆ ನೋಡ್ರಿಪ್ಪ ಇದು ಕಲರ್ನ ಭಾರಿ ಐತಿ.
ಅದ
ದಡಿ ಗಿಡಿ ಎಲ್ಲ ಎಷ್ಟು ಚಂದ ಐತಿ ನೋಡ್ರಿ.
ಮಸ್ತ್ ಐತಲ್ಲ ಇದು ಸೆರಗ.
ಹ್ಞೂ ಬ್ಲೌಸ್ ನೋಡಿ ಹೆಂಗೆ ಬಂದೈತಿ ಅದ್ರಾಗ.
मिला क्या माटो?
ಬ್ಲೌಸ್ ಎಂಥದ್ದು ಬಂದೈತಿ.
ಅದು
ಹ್ಞೂ ಬ್ಲೌಸ್ ಚೆನ್ನಾಗೈತೆ ನೋಡಿ ಅದ್ರಾಗಲ್ಲ,
ಮಸ್ತ್ ಐತಿ ಕಲರ್,
हम्म, काय तुम्हें भी.
ಮಸ್ತ್ ಐತಿ ಕಲರ್ ಬ್ಲೌಸಿಂದ.
ಫುಲ್ ಶೈನಿಂಗ್ ಐತಿ ಸೀರೆ.
ಹ್ಞೂ
हम्म हम्म आओ आओ.
ಸೂಪರ್ ಐತಿ. ಮತ್ತು ಇದೊಂದು ಬಿಚ್ಚರಿಪ್ಪ, ಇಲ್ಲೊಂದು ಐತಿ, ಅಲ್ಲೊಂದು ಐತಿ.
ಇದು ನೋಡ್ರಿ ಇಂಗ್ಲೀಷ್ ಕಲರ್ ಅದು ಕೊಡಿ.
ಇಂಗ್ಲೀಷ್ ಕಲರ್ ಅದು ಇದು ಎರಡು ಎಷ್ಟು ಚಂದ ನೋಡಿ. ಇದ್ರಾಗ ಏಸು ಉಳ್ದಾವ ಇನ್ನು ನಾಲ್ಕು ಉಳ್ದವು ನೀವು. ಇದು ಒಂದು ಐತಿ, ಇದೊಂದು ಐತಿ, ಅಲ್ಲೊಂದು ಐತ್ರಿ ಇಂಗ್ಲೀಷ್ ಕಲರ್, ಇಲ್ಲೊಂದು ಐತಿ.
ಅಲ್ಲೊಂದೈತಿ, ಅಲ್ಲೊಂದೈತಿ, ಇಲ್ಲೊಂದೈತಿ, ಹಸಿರ್ದೊಂದೈತಿ,
ಹ್ಞೂ ಇದೊಂದು ಹತ್ತು ಸೀರೆ ತೊಗೊಂಡಿದ್ವಿ ನಾವು.
ಒಂದ ಎರಡು ಮೂರ
ಹ್ಞೂ ನಾಲ್ಕು ಐದು ಅದಾವ ರೀ.
ಐದು ಅದಾವನ
ಹ್ಞೂ
ಮತ್ತೆ ಇಲ್ಲೊಂದೈತಿ.
ಇಲ್ಲಿ ಬೇ.
ಇಲ್ಲ ಇಷ್ಟ ಅದು. ಇದು ನೋಡಿ ಎಷ್ಟು ಚಂದ ಐತಿ ಕಲರ್. ಬಿತ್ತು ತೋರ್ಸಂದಿದ್ರ ಆಯ್ತು ನಿನ್ನೆ, ಹಂಗಾಗಿ ತೆಗ್ದಿದ್ದೆ ನಾನು.
ಹ್ಞೂ
ಅದು ನೋಡಿ ಸೆರಗ್ ನೋಡಿ,
ಹ್ಞೂ
ಮಸ್ತ್ ಐತ್ ಬೇ.
ಅದ
ಹ್ಞೂ ಚೆನ್ನಾಗೈತ್ರಿ
ಬೆಳಕಿಗೆ ಅನ್ಕಾಕ ಪಳ ಪಳ
ಬ್ಲೌಸ್ ನೋಡಿ
ಬ್ಲೌಸ್ ಅದು.
ಹೊಳಿತೈತಿ.
ಮೆತ್ತಗೈತ್ರಿ, ಏನು ಉಬ್ನಿಂದ್ರಲ್ಲ. ನಿನ್ನೆ ಒಬ್ಬ ಒಂದಿಬ್ರು ಕೇಳಾತಿದ್ರ ಉಬ್ನಿಂದ್ರಲ್ಲ ಅಲ್ರಿ ಅಂತ ಹೇಳಿ.
ಏ ಇಲ್ಲ ರೀ, ಉಬ್ನಿಲ್ಲ ಅಂತ ಸೀರೆನ ಇಲ್ರಿ. ನೋಡಿದ್ರ ಗೊತ್ತಾಗ್ಬಿಡ್ತಾರ ಸೀರೆಗಳ್ರಿ.
ಅದು ಇದ್ರ ಕಲರ್ ಬಿತ್ತು ತೋರ್ಸ ಅನ್ನತಿತ್ತಲ್ಲ ಇವಾಗ ಕಮೆಂಟ್ ಒಳಗ.
ಯಾವುದು
ಇದ್ ಬೇ.
ಹ್ಮ್ ಅದೊಂದು
ಹ್ಮ್
ಅದ ಇಲ್ಲೇ ಐತಿ ನೋಡು.
ಇದೊಂದು ಇದೊಂದು ಇದು ಇದು ಹೇಳ್ರಿ ಬಿತ್ತು ತೋರಿಸ್ರಿ ಅಂತ ಹೇಳಿ.
ಇದ ತಗೋ.
ಹಾ
ಇದು ಕಲರ್ ನೋಡ್ರಿ, ಎಷ್ಟು ಚಂದ ಅದ ಇವು.
ಇದು ಕಲರ್ ಇದು ಬಿತ್ತು ತೋರ್ಸ ಅನ್ನೋದಿದೆ ಕಮೆಂಟ್ ಒಳಗ.
ಹ್ಞೂ
ಅದ
ಹ್ಞೂ
ನೋಡಿ
ದಡಿ ನೋಡ್ರಿ.
ದಡಿ ನೋಡು, ಬ್ಲೌಸ್ ನೋಡು.
ಎಲ್ಲ ಬೂಟೆ ಬೂಟೆ ಬಂದವ್ರಿ ಒಳಗೆಲ್ಲ.
ನೋಡಿ ಬ್ಲೌಸ್
ಹ್ಞೂ ಬ್ಲೌಸ್ ರೀ ಇದು. ಹ್ಞೂ ಐತೆ ನೋಡ್ರಿ ಬ್ಲೌಸ್ ಇದು.
ದೊಡ್ಡ ದೊಡ್ಡದ ಬ್ಲೌಸ್
ಹ್ಞೂ ದೊಡ್ಡರಿಪ್ಪ
ದೊಡ್ಡ ದೊಡ್ಡ
ಬ್ಲೌಸ್ ಇದಲ್ಲ, ಇದು ಕೆಳಗಿಂದನ ಏನದ ಇಲ್ಲ ಐತೆ ನಾನು ಕೆಳಗೆ ಅದ ಅಷ್ಟು ದೊಡ್ಡ ದೊಡ್ಡ ಬಂದವನ ಬ್ಲೌಸ್.
ನೋಡಿ ಹಿಂಗೆ ಹೊಳೆತದ.
ಹ್ಞೂ ಹ್ಞೂ
ಕರೆಕ್ಟ್ ಹಾಕೋ. ಇಲ್ಲಿ ಏನು ಮಾಡಿದ್ದೀನಿ?
ಏನು ಮಾಡಿದ್ ನೋಡಿ, ಹುಡ್ಜರ್ಗೆ ಅದ ಬರ್ತೈತಿ. ಬ್ಲೌಸಿಗೆ ಇದು ಎಷ್ಟು ಬೇಕೋ ಅಷ್ಟು ತೊಗೋಬೇಕದು. ಅವ್ರಿಗೆ ಬ್ಲೌಸಿಗೆ ಎಷ್ಟು ಬೇಕಾಕೈತಿ ಅಷ್ಟು. ಸೀರೆ ಪನ್ನ ಅದಾವ ರೀ, ಮಸ್ತ್ ಪನ್ನ ಅದಾವ. ಉಟ್ಕೊಂಡಂದ್ರೆ ಎಷ್ಟು ಚಂದ ಕಾಣಿಸ್ತಾವ್ರಿ ಕಲರ್, ಅಷ್ಟು ಚಂದ ಅದ ನೋಡ್ರಿ ಕಲರ್. ಯಾವ ಕಲರ್ ಫೇಲ್ ಇಲ್ಲ ನಮ್ಮ ಕಡೆ ಇದ್ದಿದ್ದು ಸಾರಿ. ಹ್ಞೂ ನೋಡ್ರಿ ಏಟ್ ಆಕೈತಿ ನೋಡ್ರಿ ಮಡ್ಚಿದ್ರಿ.
ಹ್ಞೂ ಎಲ್ಲಿ ಹೋಗಿದ್ರು ಬಾಕ್ಸ್
ಇಲ್ಲೈತೆ.
ಬಾಕ್ಸಲ್ಲಿ ಐತೆ.
ಇಲ್ಲಿ ಇರ್ತೇನೆ ತಡಿ.
ಹಾಂ
ಮತ್ತೆ ಇದನ್ನ ಬಿಸ್ತೇನ ಇದನ್ನ.
ಇದನ್ನು ಕೊಟ್ರಿ ಅದನ್ನ ಮೈಸೂರು ಸಿಲ್ಕ್ ರೀ. ಹ್ಞೂ ರೀ,
ಹ್ಞೂ ಮೈಸೂರು ಸಿಲ್ಕ್,
ಹ್ಮ್ ಮಸ್ತ್ ಕಲರ್ ಐತವ.
ಕಲರ್ ಚಾ ಐತ್ರಿ ಅದು.
ಪೂರೇ ಮೈಸೂರು ಸಿಲ್ಕ್ ಕ್ರೇಪ್ ಬೆಂಟೆಕ್ಸ್ ಅಂತ ನೋಡು.
ಒಂದು ಹಸಿರ್ದ ಒಂದ ಉಳ್ದೈತೆ ಈಗ ಇದು ಒಂದ್ ಎರಡು ಅದಾವನ ಮೈಸೂರು ಸಿಲ್ಕ್.
ನೋಡಿಲ್ಲ,
ಹ್ಞೂ ರೀ,
ಇಲ್ಲಿ ಸ್ವಲ್ಪ ಡಾಟ್ ಡಾಟ್ ಬಂತಂದ್ರೆ ಸೇಮ್ ಅನುಷ್ಠಕ್ಕ ಉಟ್ಕೊಂಡಿದ್ದು ಸೀರೆ ಇದು
ಹಂಗೆ ಐತಿ ಇದು, ಸೇಮ್ ಚಂದ ಐತಿ.
ನೋಡು.
ಚಾಕ್ಲೇಟಿ ಬಾರ್ಡ್ರು ಅದೆಲ್ಲ ಆರೆಂಜ್ ಕಲರ.
ಚಾಕ್ಲೇಟಿನ ಬಂದಿರ್ತೈತೆ ಸರಿಯಾಗಿ, ಚಾಕ್ಲೇಟಿನ ಬ್ಲೌಸ್ ಬಂದಿರ್ತೈತಿ ಅದಲ್ಲ ಹಂಗೆ ಸರಿಯಾಗಿ
ಹ್ಞೂ ಹ್ಞೂ ನೋಡ್ರಿ.
ಮಸ್ತ್ ಐತಿ ಸೀರೆ.
ಹ್ಞೂ
ಇದ್ರೊಳಗೆ ನೀಲಿ ಕಲರ್ ಅದ ನೋಡಿ.
ಹ್ಞೂ
ನಾನು ಆ ಗುಲಾಬಿ ಸೀರೆ ಲಕ್ಷ್ಯ ಮಾಡೇ ಮಾಡಾಕತ್ತೇನಿ.
ಎಷ್ಟು ಚಂದ ಐತಿ ನೋಡಲ್ಲ.
ಸರಿ ನೋಡಿ,
ಹ್ಞೂ
ಮಹಾರಾಷ್ಟ್ರದವ್ರು ತೊಗೊಂಡಿದ್ದು ಸೀರೆ.
ಪಿಂಕ್ ಸೀರೆ ಏನಮ್ಮ?
ಹಾಂ
ಹ್ಮ್
ಹ್ಞೂ ಪುಣೆ ಪುಣೆ ಏನಂತಾರಲ್ಲ ಮಹಾರಾಷ್ಟ್ರನ?
ಹಾಂ
ಹ್ಮ್
ಹಾಂ ಹೌದು ರೀ, ತೊಗೊಂಡ್ರಿ ಅವ್ರು.
ಅದನ್ನ
ನವಿಲದ ನವಿಲದ
ಒಂದು ನವಿಲದ್ದು ಐತಿ, ಒಂದು ನವಿಲು ಇಲ್ಲದ್ದು
ನವಿಲ್ ಅದಾವ
ನವಿಲು ಆನಿ ನವಿಲು ನಮ್ಮ ಮಂದಿದಾರ ಅಷ್ಟೇ ಉಟ್ಕೊಳ್ಳೋದು, ಮತ್ತೆ ಉಳ್ಕಿದಾರ ಎಲ್ಲಾರು ಹಾಕೊಂತಾರಲ್ಲ
ಐತ್ರಿ ಅದು. ಮೆತ್ತಗೈತಿ ನೋಡ್ರಿ ಇದು ಸೀರೆನ.
ಎಲ್ಲ ಹಾಕ್ಯಂತ ಬಿಡ್ಬೆ
ಅದ ನೋಡಿ ನೋಡಿ ಸರಿಯಾಗಿ ನೋಡಿಲ್ಲ ಹಂಗನಿ
ಹ್ಞೂ ಮೆತ್ತನ ಸ್ಯಾರಿ ರೀ ಇವು. ಹ್ಞೂ ಎಷ್ಟು ಐತೆ ನೋಡು, ಶೈನಿಂಗ್ ಹೊಡ್ಯಾಕೈತಿ.
ಮಸ್ತ್ ಐತಿ ಸರಿಯಾಗಿ ಮ್ಯಾತ್ತದ ಐತವ ಸೀರೆ.
ಹ್ಞೂ ಇದು ಯಾವ ಕಲರ್ ಅಂತಾರ್ರಿ?
ಮತ್ ಬರ್ತಾರ
ಪಿಸ್ತಾ ಕಲರ್ ರೀ ಇದು.
ಯಾವ್ದ
ಪಿಸ್ತಾ ಕಲರ್.
ಇದು
ಪಿಸ್ತಾ ಕಲರ್ ಇದು
ಹ್ಮ್
ಎಷ್ಟು ಐತೆ ನೋಡ್ರಿ ಇದು.
ನೋಡಿ ಹೆಂಗೈತದ, ಬುಟ್ಟೆ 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 ಬಂದೈತಿ ನೋಡಿ ಇಲ್ಲಿ ಸರಿಯಾಗಿ ಅದ.
ಹ್ಞೂ ಹ್ಞೂ
ಬ್ಲೌಸ್ ಇದು
ಹ್ಞೂ, ಅದು ಬ್ಲೌಸ್ ಅದು.
ದಡಿ ಬಂದೈತೆ ಅದಕ್ಕೂ.
ಹ್ಞೂ, ದಡಿ ಬರಬೇಕಾ ಮತ್ತವು.
ಹ್ಮ್ ಅಂದ್ರ ಚಂದವು.
ಚಂದ ಐತಲ್ಲ ಸೀರೆ ನೋಡಿ ಇಲ್ಲಿ
ಮಸ್ತ್ ಐತಿ. ಹಾಂ ಹೌದು, ದಡಿ ಮ್ಯಾಲೆ ಮಾಡ ಮಡಿಸ್ಬೇಕು ಮತ್ತೆ ನೀನು ಉಲ್ಟಾನ ಮಡಿಸ್ತಿದ್ದಿ ಹಾಕಿದ ಮೇಲೆ.
ಹಿಂಗ
ಹ್ಮ್
ಹಾಂ, ಹಂಗೆ ಮಡಿಸ್ಬೇಕು.
ಹ್ಮ್
ಹಾಂ, ಮಡಿ ನೋಡ್ರಿ ಇವು
ಚಾಕ್ಲೇಟ್ ಕಲರ್
ಚಾಕ್ಲೇಟಿ ಕಲರ್ ಮಡಿ.
ನೋಡಿ ಇಲ್ಲಿ ಹೆಂಗದಾವು.
ಎಲ್ಲರೂ ಕೇಳಕತ್ತೀರಿ ಹೆಂಗೆ ಹೆಂಗೆ ಅಂತ ಅಂದು, ಯಾರು ತಗೋವಲ್ರಿಪ್ಪ.
ಅಯ್ಯ ಬೇಕಂದ್ರೆ ತಗೊಂತಾರ ಅವ್ರು ಪಾಪ.
ಬೇಕಂದ್ರೆ ತಗೊಂತಾರ ಅಂತೀಯಲ್ಲ ರೀಪ, ತಗೋಬೇಕು ಒಂದು ಮಡಿ. ಚಂದ ಅದಾವ ಇವು ನೋಡಿಲ್ಲಿ,
ನೋಡಿಲ್ಲಿ
ತಗೋರ ಒಂದೊಂದು ಮಡಿ ತಗೋರೇವ.
ಹಾ ಹೆಂಗ ಶೈನಿಂಗ್ ಅದಾವ ಇಲ್ಲಿ ಇವು
ಸೂಪರ್ ಅದಾವು.
ಹ್ಮ್
ಅವು ನೋಡ್ಲಾರ್ದ ನಾವೆರಡು ಇರ್ಲಿ ಅಂತ ತೊಗೊಂಬಂದಿರಿ ಅವನ್ನ.
ನೋಡಿಲ್ಲಿ ಸೆರಗ್ ನೋಡಿಲ್ಲಿ ಹಂಗ
ಅಷ್ಟು ಚಂದ ಅದಾವ ಅಂತ ಹೇಳಂದು ನೀವು ಹೊರಗಡೆ ತೊಗೊಳಕ್ ಹೋದ್ರೆ ಭಾಳ ರೇಟ್ ಬೀಳ್ಬೋದ್ರಿಪ್ಪ ಇವು. ಚಲೋ ಮಡಿನ ತೊಗೊಂಬಂದಿರಿ ನಾವು ಇವು, ಮದುಮಕ್ಳಿಗೆ ಹಾಕ್ತಾರಲ್ರಿ ಮದಿ ಒಳಗೆ ಅಂತವರಿ ಇವು.
ಸೇಮ್ ಟು ಸೇಮ್
ಹ್ಮ್
ಚಲೋ ಮಡಿನ ತೊಗೊಂಬಂದೀವ್ರಿ.
ಇದ ನೋಡಿಲ್ಲಿ
ಹೆಂಗದಾವ ಅಂತ ಹೇಳಿದ್ರ ಬಾ ಬಾ ಅಷ್ಟು ಶೈನಿಂಗ್ ಅದಾವು ನೋಡ್ರಿ.
ಭಾಳ ಶೈನಿಂಗ್ ಅದಾವೆ.
ಅಮೇಶ್ ಆಡಲಿ ವಿಡಿಯೋ ಸೀದಾನೇ
ಹಾಂ, ಆಡನ ತೊಗೊಳಕತ್ತೀನಿ ಮ, ಇಲ್ಲ ಆಡನ ತೊಗೊಳಕತ್ತೀನಿ ತಗೋ, ನೀ ಯಾಕೆ ಇದು ಮಾಡಾತಿದ್ದಿ? ನಮ್ಮ ಮಾರಿಪಾಗ ಅದು ಹೊಡಿಬೇನ್ರಿ, ಎಲ್ಲಿ ಸೊಟ್ಟ ಪಟ್ಟ ಹೋಗತ್ತೀನಿ ಅದು ನಮ್ಮ ಎಲ್ಲಿ ಸೊಟ್ಟ ಪಟ್ಟ ತೊಗೊಳಕತ್ತ ಹಿಡಿ ಅಂತಂದು.
ಮತ್ತೆ ಹಂಗ ತಗೊಳತ್ತೀವಿ.
ಎಲ್ಲಿ ತಗೋ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ. ಇದ್ರಾಗ ಬ್ಲೌಸ್ ಹಸಿರು ಬಂದಿರೈತ್ರಿ, ಮಸ್ತ್ ಐತಿ ನೋಡ್ರಿ ಇದು ಸೀರೆ. ಹ್ಞೂ, ಇನ್ನೊಂದು ಮಡಿ ನೋಡ್ರಿ ಇಲ್ಲಿ,
ಅವಿ ನೀಲಿ ಮಸ್ತ್ ಆತ ಸರಿಗೆ.
ನೀಲಿನೇ ತಾತ ನೀಲಿನ ತಾತ
ನೀಲಿ ಇದ್ದಿದ್ದಿಲ್ಲ ಬಿಡ್ರಿ ಅಲ್ಲಿ. ಇವ ಕಣ್ಣಿಗೆ ಹಂಗ ಇದು ಮಾಡ ಅಂತ ಸೆಳೆವ ಅಂತಂದ್ರ ಇದು ಆರಿಫ ಮೊದಲು ಹಿಡ್ಕೊಂಡ್ರಿ ಸೀರೆ ರೀ.
ಇದು ಇದು
ಬರ ಮುಂದೆ ಆ ಚಾಕ್ಲೇಟ್ ಒಂದು ಬಿಟ್ಟು ಬರಾಕ ಮನ್ಸು ಆಗವಲ್ತ ಆಕಿಗೆ. ನಾನು ಒಂದು ತಗೋರ್ಬ ಯಾರ ತಗೊಂಡ್ರು ನೋಡೋಣಂತ ಮತ್ತ ಅಂತಂದು.
ನಿನಗೆ ಬದ್ನಿಕಾಯಿ ಕಲರ್ ಭಾಳ ಇಷ್ಟ ಆಗ್ಬಿಟ್ಟಿತ್ತು ನೋಡಿಲ್ಲಿ ಹೆಂಗೈತಿ ನವಿಲ್ ಕಲರ್ ಟೈಪ್ ಐತಿ ಇದು ಹಸಿರ್ದ
ಹ್ಞೂ, ಹಸಿರಲ್ಲದ ನವಿಲ್ ಕಲರ ಅವು ಇದು ಬಂದಿರೋದು ಬಾರ್ಡ್ರು ಅದೆಲ್ಲ.
ನೋಡಿಲ್ಲಿ.
ಹ್ಞೂ
ಬ್ಲೌಸುನು ಇದ ಟೈಪ್ ಬರ್ತೈತಿ ಸೇಮ್.
ಹ್ಞೂ, ಪರ್ಪಲ್ ಕಲರ್ ಇದೈತ್ರಿ ಅದು ಸಾರಿ.
ಅದ
ಮೆತ್ತೋಗದವ್ರಿಪ್ಪ.
ಹೆಂಗೆ ಉಟ್ಕೊಂಡ ಹಂಗೆ ಕುಂದಿರ್ತೈತಿ.
ಹ್ಞೂ
ಚಂದ ಐತಿ ಸೀರೆ ನೋಡಿ.
ಹ್ಞೂ, ಮಸ್ತ್ ಐತೆ.
ಈಗ ಹಾಳು ಅಂತ ಸೀರೆನೇ ಇಲ್ಲಿ ತಗೋರ್ಬೆ. ಈಗ ಈಗೆಲ್ಲ ಮೆತ್ತನ್ವ ಉಡಾಕತ್ತಿದ್ರು.
ಇಲ್ಲ ಇಲ್ರಿ, ಹಾಳಂತ ಯಾರು ಉಡ್ಬೇಕು ಬಿಡ್ರಿ.
ಎಲ್ಲರೂ ಮೆತ್ತ ಒಬ್ಕೊಂಡಿದ್ರು ಅಂತಾವ.
ಮೊದಲಿದ್ದು ಹಾಡವು
ಹ್ಞೂ,
ಒಬ್ಕ ನಿಂದ್ರಂತಾವ. ಈಗಿಲ್ಲ, ಈಗೆಲ್ಲ ಮೆತ್ತನ್ವ.
ಇಷ್ಟು ಕಲರ್ ಅದಾವ ಫ್ರೆಂಡ್ಸ, ಯಾವಾದರೂ ಬೇಕು ಅಂತ ಹೇಳಿದ್ರೆ ಹೇಳ್ರಿ, ಕಮೆಂಟ್ ಹಾಕ್ರಿ.
ನೋಡಿ ಶಿಡಿ ಮಿಡಿ ಜಿಗಿತೈತಿ.
ಅಯ್ಯೋ ಅಯ್ಯೋ, ಬೇಕು ಮ್ಯಾಲೆ ಹೊಕ್ಕತಿ ಕೆಳಗೆ ಜಿಗ್ತೈತಿ.
ಮತ್ತೆ ಹಾಲು ಕುಡಿಸ್ ಕುಡಿಸ್ ಬರ್ಬೇಕಲ್ಲ.
ಹ್ಞೂ, ಮತ್ತೆ ಇಲ್ಲಿ ಕಾಟನ್ ಸೀರೆ ಅದ ನೋಡ್ರಿ ಇಲ್ಲಿ.
ಇನ್ನೊಂದೈತೆ ನೋಡಿ, ಇನ್ನೊಂದೈತೆ ನೋಡಿ ಮಮ್ಮಿ. ಅವು ಕಾಟನ್ ಸೀರೆ ಎರಡೆರಡು ಅದ ನೋಡ್ರಿ ಅವು.
ಇಲ್ಲೊಂದು ಐತ್ರಿ, ಇಲ್ಲೊಂದು ಐತ್ರಿ. ಅದೇ ರೀ, ಇದು ಒಂದು ಐತಿ. ಇದು ಒಂದು ಯಾರ ಕೇಳಿದ್ರಲ್ಲಮ್ಮ, ಇದು ಐತಿ. ಮತ್ತು ಇಲ್ಲಿ ಅಜ್ಜಿ ಸೀರೆ ಅದ ನೋಡ್ರಿ. ಅದೇ ರೀ,
ಬಿಚ್ಚಿ ತೋರಿಸ್ವೆ ಅವನ್ನ.
ಅಜ್ಜಿ ಸೀರೆ ಅದ ರೀ. ಅದು ಒಂದು ಐತ್ರಿ, ಕ್ರೀಮ್ ಕಲರ ಮತ್ತು ಇದು ಚಾಕ್ಲೇಟಿ ಕಲರ್ ರೀ. ಅದೇ ರೀ, ಇದು ಎಷ್ಟು ಚಂದ ಐತಿ ನೋಡ್ರಿ ಇದು ಕಲರ್ನ. ಅದು ಸೂಪರ್, ಇದು ಸೂಪರ್ ರೀ. ಇದು ಹಸಿರು ಸೀರೆ ನೋಡ್ರಿ, ಇದು ಬ್ಲೌಸು ಇದು ಬರತ್ರಿ, ವರ್ಕ್ ಐತ್ರಿ.
ವರ್ಕ್ ನೋಡಿ ಸಪ್ರೇಟನು ಐತ್ರಿ.
ಹ್ಞೂ, ಬಿಚ್ಚ ನೀನು ಮಡ್ಚಾಕ ಬರಲ್ಲ ರೀ, ಫಸ್ಟ್ ಇದು ಮಾಡಿಬಿಡೋದು.
ಇಷ್ಟ ತರ್ಸತ್ತೇನಿ ನೋಡಿಲ್ಲಿ.
ಈಗಲ ಬರ್ತೈತಿ ಮಡ್ಚಾಕ.
ಹ್ಞೂ
ಇದಷ್ಟ ಆರಿ ವರ್ಕ್ ಹಾಕಿದೈತ್ರಿ, ಇದೆಲ್ಲ ಸ್ಟೋನ್ ವರ್ಕ್ ಬಂದೈತಿ ನೋಡ್ರಿ, ಎಷ್ಟ್ ಚಂದ ಐತಿ ಬ್ಲೌಸ್.
ಹ್ಞೂ ಆರಿ ವರ್ಕ್ ಹಾಕ್ಯಾರ. ಮರಿ ಒದ್ದಾಡಕತ್ತಾರ
ಅಡ್ಡಾಡದವೇನು ಮತ್ತ ಅಲ್ಲೇ ಅಲ್ಲೇ ಗಾರ್ಡನ್ ಅದಾಗ ಮಾಡ್ದ.
ಏನೈತೆ
ಏ ಚಲ್
ಇದು ಸಾರಿ ರೀ, ಅದು ಸ್ಟೋನ್ ವರ್ಕ್ ಬರ್ತೈತ್ರಿ. ನೋಡ್ರಿ ಹೆಂಗೈತಿ ಸಾರಿ ಅದು.
ನೋಡಿ,
ಹ್ಞೂ
ಹಿಂಗೈತೆ ಹಿಂಗೆ
ಹ್ಞೂ ಬಿಚ್ಚಿ ತಗನಿ ಹೆಂಗಿದ್ದದನ್ನ ಎಲ್ಲ ಕಡೆ.
ಬಿತ್ತಾ ನೋಡು ಸೆರಗ.
ಹ್ಞೂ ಮಸ್ತ್ ಐತಿ ಸೆರಗನ. ಹ್ಞೂ.